ನಿಮ್ಮ ಸಮಸ್ಯೆ ನಲವತ್ತೆಂಟು ದಿನಗಳಲ್ಲಿ ಬಗೆಹರಿಬೇಕಾ? ಇಲ್ಲಿ ಉಗ್ರ ನರಸಿಂಹ ಲಕ್ಷ್ಮೀ ನರಸಿಂಹನಾಗಿ ಬರುವಂತಹ ಭಕ್ತಾದಿಗಳ ಸಮಸ್ಯೆಯನ್ನ ನಿವಾರಣೆ ಮಾಡ್ತಾ ಇದ್ದಾನೆ. ಈ ದೇವಾಲಯಕ್ಕೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇದೆ. ಇಲ್ಲಿರುವಂತಹ ಲಕ್ಷ್ಮೀ ನರಸಿಂಹನನ್ನ ಪಾಂಡವರ ಮಧ್ಯಮ ಪಾಂಡವ ಅರ್ಜುನನು ಪ್ರತಿಷ್ಠಾಪನೆ ಮಾಡಿದೆ ಅಂತೇಳಿ ಪ್ರತೀತಿ ಇದೆ. ಹಾಗಾದ್ರೆ ಈ ಒಂದು ದೇವಾಲಯ ಇರೋದಾದ್ರೂ ಎಲ್ಲಿ? ಈ ಒಂದು ದೇವಾಲಯವನ್ನ ತೋರಿಸ್ತಾ ಅದರ ಸಂಪೂರ್ಣ ಮಾಹಿತಿಯನ್ನ, ಇತಿಹಾಸವನ್ನ ನಿಮ್ಗೆ ತೋರಿಸ್ತೀನಿ. ಬನ್ನಿ ಈ ಒಂದು ವಿಡಿಯೋದಲ್ಲಿ.
ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಕರ್ನಾಟಕದಲ್ಲಿ ದೇವಸ್ಥಾನ ಇತ್ತು ಅಂದ್ರೆ ಮಹಾಕ್ಷೇತ್ರ ಆಗ್ತಾ ಇತ್ತು.
ಪವರ್ಫುಲ್ ದೇವಸ್ಥಾನ, ಒಳ್ಳೆ ಮಹಿಮೆ ಇದೆ. ಜನಗಳಿಗೆ ಏನು ಕಷ್ಟ ಇದ್ರು ನೆರವೇರಿಸುವಂತ ಶಕ್ತಿ ಇದೆ ಇಲ್ಲ ಅಪ್ಪನಿಗೆ.
ಶಿವನ ಮೊದಲ ಮಗ, ಶಿವನ ಪ್ರತಿರೂಪ ಶ್ರೀ ವೀರಭದ್ರ ಸ್ವಾಮಿ. ಸ್ನೇಹಿತರೆ, ಈ ದೇವಾಲಯಕ್ಕೆ ಹೋಗುವಂತ ದಾರಿಯಲ್ಲಿ ಕರ್ನಾಟಕ ತಮಿಳುನಾಡು ಬಾರ್ಡರ್ ಅಲ್ಲಿ ಹಾಗೆ ಒಂದು ಗೋಶಾಲೆ ಇದೆ. ಸೊ ನೋಡಿ ಗೋಶಾಲೆ.
ಈ ಗೋಶಾಲೆಯಲ್ಲಿರುವಂಥದ್ದು ಎಲ್ಲ ಪಕ್ಕಾ ದೇಸಿ ತಳಿ.
ಅಣ್ಣ, ಎಷ್ಟು ಹಸುಗಳವೆ ಇಲ್ಲಿ? ಅಣ್ಣ, ಎಷ್ಟು ಹಸುಗಳವೆ? ಹಸುಗಳು ಎಷ್ಟವೆ? ಸುಮ್ನೆ ಕೇಳ್ದೆ. ನೂರ್ ಮೂವತ್ತು. ಸರಿ.
ದೇವಾಲಯ ಬಂತು, ಬನ್ನಿ ದೇವಾಲಯವನ್ನ ನೋಡೋಣ.
ನೋಡಿ ಸ್ನೇಹಿತರೆ, ತುಂಬಾ ಪುರಾತನವಾದಂತಹ ಗರುಡಗಂಬ ಯಾವ ರೀತಿಯಾಗಿದೆ ಅಂತೇಳಿ. ಇಲ್ಲಿನ ಅದ್ಭುತ ಕೆತ್ತನೆಗಳು ಎಷ್ಟು ಸೌದಿದೆ ನೋಡಿ. ಇದು ಸೌದಿರೋದೇ ಗೊತ್ತಾಗುತ್ತೆ ಇದು ಎಷ್ಟು ಪುರಾತನವಾದಂತಹ ಒಂದು ದೇವಾಲಯ ಅಂತೇಳಿ. ನೋಡಿ, ಆಂಜನೇಯನ ಕೆತ್ತನೆ, ಶಂಖದ ಕೆತ್ತನೆ, ಇದು ಗರುಡ ದೇವನ ಕೆತ್ತನೆ, ಇದು ವಿಷ್ಣುವಿನ ಚಕ್ರ, ಶ್ರೀಚಕ್ರದ ಕೆತ್ತನೆ. ಸೊ ಯಾವುದೇ ವಿಷ್ಣು ವಿಷ್ಣು ಸಂಬಂಧಪಟ್ಟ ದೇವಾಲಯಕ್ಕೆ ಹೋದ್ರೆ ಗರುಡಗಂಬದಲ್ಲಿ ಇಷ್ಟು ನಾವು ನೋಡೇ ನೋಡ್ತೀವಿ.
ನೋಡಿ, ಇದೇ ಪುರಾತನವಾದಂತಹ ದೇವಾಲಯ. ಬನ್ನಿ ಹಾಗೆ ಒಳಗಡೆ ಹೋಗ್ತಾ ಮಾಹಿತಿಯನ್ನ ಪಡೆಯೋಣ. ನೋಡಿ, ನವರಂಗ ಅದ್ಭುತವಾದಂತಹ ಕಲ್ಲುಗಳ ಮಂಟಪ ಇದೆ.
ಇದು ಎಷ್ಟು ಪುರಾತನವಾದ ದೇವಾಲಯ ಅಂದ್ರೆ, ಈ ಒಂದು ದೇವಾಲಯದ ಗೋಡೆಯ ಮೇಲೆ ವಿಷ್ಣು ದೇವರಿಗೆ ಸಂಬಂಧಪಟ್ಟಂತಹ ವಿವಿಧ ಕೆತ್ತನೆಗಳನ್ನ ಕೆತ್ತಿದ್ದಾರೆ. ಅದ್ಭುತವಾದಂತಹ ಕೆತ್ತನೆಗಳು. ಬನ್ನಿ ಒಂದೊಂದಾಗಿ ತೋರಿಸ್ತಾ ಅದರ ವಿವರಣೆಯನ್ನ ನೀಡ್ತೀನಿ. ಸ್ನೇಹಿತರೆ, ದೇವಾಲಯದ ಬಳಿ ಇರುವಂತಹ ಒಂದು ವೀರಗಲ್ಲು, ಯಾವುದೇ ಶಾಸನ ಇಲ್ಲ, ಆದ್ರೆ ಇಲ್ಲಿ ವೀರಗಲ್ಲು ಮಾತ್ರ ಇದೆ. ಆ, ನೋಡಿ ಸ್ನೇಹಿತರೆ, ಶ್ರೀಕೃಷ್ಣ ಗೋವರ್ಧನ ಬೆಟ್ಟವನ್ನ ತನ್ನ ಕಿರುಬೆರಳಲ್ಲಿ ಎತ್ತುತ್ತಿರುವಂತಹ ಒಂದು ಅದ್ಭುತವಾದಂತಹ ಕೆತ್ತನೆ. ಹಾಗೆ ಪಕ್ಕದಾಗ ಬಂದ್ರೆ ನೋಡಿ ಇಲ್ಲಿ ಉಗ್ರ ನರಸಿಂಹ ಹಿರಣ್ಯಕಶಿಪುವಿನೊಡನೆ ಯುದ್ಧ ಮಾಡ್ತಾ ಇರುವಂತಹ ಒಂದು ಅದ್ಭುತವಾದಂತಹ ಕೆತ್ತನೆ. ಇಲ್ಲಿ ನೋಡಿ, ಶ್ರೀಕೃಷ್ಣ ಕೊಳಲನ್ನ ಊದುತ್ತಾ ಇರೋದು. ಶ್ರೀಕೃಷ್ಣನ ಕೊಳಲ ಕೊಳಲು ಊದುವಂತಹ ಒಂದು ಅದ್ಭುತವಾದಂತಹ ಒಂದು ಸಂಗೀತಕ್ಕೆ ಹಸುಗಳು, ಜಿಂಕೆಗಳು ಶ್ರೀಕೃಷ್ಣನ ಬಳಿ ಬಂದಿರುವಂತಹ ಒಂದು ಅದ್ಭುತವಾದಂತಹ ಒಂದು ಕೆತ್ತನೆ. ನೋಡಿ, ಶ್ರೀ ವಿಷ್ಣು ಲಕ್ಷ್ಮಿ ಸಮೇತ ಕುಳಿತಿರುವಂತಹ ಒಂದು ಕೆತ್ತನೆ. ನೋಡಿ, ಇಲ್ಲಿ ಉಗ್ರ ನರಸಿಂಹ ಹಿರಣ್ಯಕಶಿಪುವಿನ ಕರಳನ್ನು ಬಗೆದು ಮಾಲೆ ಹಾಕೊಳ್ತಾ ಇರುವಂತಹ ಒಂದು ಅದ್ಭುತವಾದಂತಹ ಒಂದು ಕೆತ್ತನೆ. ನೋಡಿ, ಮಾಲೆಯನ್ನು ಸಹ ಇಲ್ಲಿ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಶ್ರೀಕೃಷ್ಣ ಕಾಳಿಂಗನ ಮರ್ದನ ಮಾಡ್ತಾ ಇರುವಂತಹ ಒಂದು ಅದ್ಭುತವಾದಂತಹ ಕೆತ್ತನೆ. ನೋಡಿ, ಕಾಳಿಂಗ ಸರ್ಪ, ಅದರ ತಲೆಯ ಮೇಲೆ ಶ್ರೀಕೃಷ್ಣ ನಿಂತಿರುವಂತಹ ಒಂದು ಭಂಗಿಯ ಒಂದು ಕೆತ್ತನೆ. ಇಲ್ಲಿ ಉಗ್ರ ನರಸಿಂಹ ಲಕ್ಷ್ಮಿಯನ್ನು ತನ್ನ ಎಡ ತೊಡೆಯ ಮೇಲೆ ಕುಳಿಸಿಕೊಂಡಿರುವಂತಹ ಒಂದು ಅದ್ಭುತವಾದಂತಹ ಒಂದು ಕೆತ್ತನೆ. ಇಲ್ಲೂ ಸಹ ಕೃಷ್ಣ ಕಾಳಿಂಗನ ಒಂದು ಮರ್ದನ ಮಾಡ್ತಾ ಇರುವಂತಹ ಒಂದು ಕೆತ್ತನೆ. ಪಕ್ಕದಲ್ಲಿ ಶ್ರೀ ವಿಷ್ಣು ಗದಾಯುಧವಾಗಿ ನಿಂತಿ ನಿಂತುಕೊಂಡಿರುವಂತಹ ಒಂದು ಕೆತ್ತನೆ. ನೋಡಿ, ಇಲ್ಲಿ ಬಾಲಕೃಷ್ಣನ ಒಂದು ಕೆತ್ತನೆ. ಇದು ಸಹ ಯಶೋದೆಯೊಂದಿಗೆ ನಿಂತ್ಕೊಂಡಿರುವಂತಹ ಒಂದು ಬಾಲಕೃಷ್ಣನ ಒಂದು ಕೆತ್ತನೆ. ನೋಡಿ, ಇಲ್ಲಿ ಇದು ರಾಮ ಲಕ್ಷ್ಮಣರ ಒಂದು ಕೆತ್ತನೆ. ಯಾಕೆಂದ್ರೆ ಪಕ್ಕದಲ್ಲಿಯೇ ಸೀತಾಮಾತೆ ಇದ್ದಾರೆ, ಹಾಗೆ ಇಲ್ಲಿ ಆಂಜನೇಯ ಸಹ ಇದ್ದಾರೆ. ಒಂದು ಅದ್ಭುತವಾದಂತಹ ಕೆತ್ತನೆಯನ್ನು ಮಾಡಿದ್ದಾರೆ. ಹಾಗೆ ಮುಂದೆ ಬಂದ್ರೆ ಒಂದು ವಿಷ್ಣು ಅಭಯಹಸ್ತದಲ್ಲಿ ನಿಂತಿರುವಂತಹ ಒಂದು ಕೆತ್ತನೆ, ವಿಷ್ಣು ನಿಂತಿರುವಂತಹ ಒಂದು ಕೆತ್ತನೆ. ಇಲ್ಲಿ ವಿಷ್ಣು ಆದಿಶೇಷನ ಮೇಲೆ ಮಲಗಿರುವಂತಹ, ಲಕ್ಷ್ಮಿ ಸಮೇತ ಮಲಗಿರುವಂತಹ ಒಂದು ಅದ್ಭುತವಾದಂತಹ ಕೆತ್ತನೆ, ಪದ್ಮನಾಭನ ಒಂದು ರೂಪದ ಕೆತ್ತನೆ. ಹೀಗೆ ಹಲವು ಕೆತ್ತನೆಗಳನ್ನ ಈ ದೇವಾಲಯದ ಗೋಡೆಯ ಸುತ್ತ ನಾವು ಕಾಣ್ಬೋದು. ಸುಮಾರು ಐದು ಸಾವಿರ ವರ್ಷಗಳ ಹಳೆಯ ದೇವಾಲಯ ಇದು.
ಈಗ ದೇವಾಲಯದ ಒಳಭಾಗವನ್ನು ನೋಡೋಣ ಬನ್ನಿ. ಇಲ್ಲಿ ದೇವಾಲಯದ ಒಳಗಡೆ ಇರುವಂತಹ ಕಂಬಗಳಲ್ಲಿ ವಿಷ್ಣು ದೇವರಿಗೆ ಸಂಬಂಧಪಟ್ಟಂತಹ, ಅವರ ಕಥೆಗಳಿಗೆ ಸಂಬಂಧಪಟ್ಟಂತಹ, ಅವರ ದಶಾವತಾರಗಳಿಗೆ ಸಂಬಂಧಪಟ್ಟಂತಹ ಕೆತ್ತನೆಗಳನ್ನು ಇಲ್ಲಿ ನಾವು ನೋಡ್ಬೋದು. ಒಂದೊಂದಾಗಿ ನೋಡಿ. ಈ ಒಂದು ದೇವಾಲಯವನ್ನು ನೋಡ್ತಾ ಇದ್ರೆ ಇದು ಚೋಳರ ವಾಸ್ತುಶೈಲಿಯಲ್ಲಿದೆ. ಇಲ್ಲಿನವರ ಪ್ರಕಾರ ವಿಜಯನಗರ ಸಾಮ್ರಾಜ್ಯದ ಅರಸರು ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು ಅಂತೇಳಿ ಹೇಳ್ತಾರೆ.
ಹಾಗೆ ಇಲ್ಲಿ ನಾಗರ ಕಲ್ಲಿನ ಒಂದು ಅದ್ಭುತವಾದಂತಹ ಕೆತ್ತನೆಗಳಿದೆ, ಅಂದ್ರೆ ನಾಗರ ದೇವಾಲಯವಿದೆ. ಉತ್ತರ ಸಮೇತ ಇಲ್ಲಿ ನಾವು ನಾಗರ ದೇವರನ್ನ ಆರಾಧನೆಯನ್ನ ಮಾಡ್ಬೋದು.
ಧ್ವಜಸ್ತಂಭದ ತಳಭಾಗದಲ್ಲೂ ಸಹ ಇಲ್ಲಿ ಕೆಲವು ಕೆತ್ತನೆಗಳನ್ನು ನಾವು ನೋಡ್ಬೋದು ಎರಡೂ ಬದಿಯಲ್ಲೂ ನೋಡಿ.
ಕೇಶವಾಯ ನಮಃ ಓಂ ನಾರಾಯಣಾಯ ನಮಃ ಓಂ ಮಾಧವಾಯ ನಮಃ ಓಂ ಗೋವಿಂದಾಯ ನಮಃ ಓಂ ವಿಷ್ಣವೇ ನಮಃ ಓಂ ಮಧುಸೂದನಾಯ ನಮಃ ಓಂ ತ್ರಿವಿಕ್ರಮಾಯ ನಮಃ ಓಂ ವಾಮನಾಯ ನಮಃ ಓಂ ಶ್ರೀಧರಾಯ ನಮಃ ಓಂ ಋಷಿಕೇಶಾಯ ನಮಃ ಓಂ ಪದ್ಮನಾಭಾಯ ನಮಃ ಓಂ ದಾಮೋದರಾಯ ನಮಃ ಓಂ ನಾರಸಿಂಹಾಯ ನಮಃ ಓಂ ದಿವ್ಯಸಿಂಹಾಯ ನಮಃ ಓಂ ಮಹಾಬಲಾಯ ನಮಃ ಓಂ ವಜ್ರಕಾಯ ನಮಃ ಓಂ ಸುದರ್ಶನಾಯ ನಮಃ ಓಂ ಮಹಾಜ್ವಾಲಾಯ ನಮಃ ಓಂ ಲಕ್ಷ್ಮೀಪತಯೇ ನಮಃ ಓಂ ಮಹಾಮಯಾಯ ನಮಃ ಓಂ ಅಮೃತಾಂಶಾಯ ನಮಃ ಓಂ ಜಗದ್ವಂದ್ಯಾಯ ನಮಃ ಓಂ ದೇವಾಯ ನಮಃ ಓಂ ಕೇಶವಾಯ ನಮಃ ಓಂ ಅಮೃತಾಯ ನಮಃ ಓಂ ಮಾಧವಾಯ ನಮಃ ಓಂ ಕೃಷ್ಣಾಯ ನಮಃ ಓಂ ಜ್ಞಾನಚಂದ್ರಾಯ ನಮಃ ಓಂ ಶ್ರೀವತ್ಸವಕ್ಷಸೇ ನಮಃ ಓಂ ಸರ್ವೇಶಾಯ ನಮಃ ಓಂ ಗೋಪಾಲಾಯ ನಮಃ ಓಂ ಗೋಪೇಶ್ವರಾಯ ನಮಃ ಓಂ ಪರಂಜ್ಯೋತಿಷೇ ನಮಃ ಓಂ ವೈಕುಂಠಪತಯೇ ನಮಃ ಓಂ ಅವ್ಯಾಯ ನಮಃ ಓಂ ಸುಧಾದ್ರವೇ ನಮಃ ಓಂ ಯಾದವೇಂದ್ರಾಯ ನಮಃ ಓಂ ನಿತ್ಯಮಂಗಲೋದೇ ನಮಃ ಓಂ ಚತುರ್ವೇತ್ಮಕಾಯ ನಮಃ ಓಂ ಧರಾಪತಯೇ ನಮಃ ಓಂ ಸುರಪತಯೇ ನಮಃ ಓಂ ನಿರ್ಮಲಾಯ ನಮಃ ಓಂ ದೇವಪೂಜಿತಾಯ ನಮಃ ಓಂ ಲಕ್ಷ್ಮಣಾಯ ನಮಃ ಓಂ.
ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಭಕ್ತಾದಿಗಳಲ್ಲಿ ಶ್ರೀ ಕ್ಷೇತ್ರ ಗುಮ್ಮಳಾಪುರ ಪಂಚಾಯಿತಿ, ಈ ತಮಿಳುನಾಡು ಗಡಿಗೆ ಸೇರ್ತಕ್ಕಂಥ ಬಾರ್ಡರು ಆನೇಕಲ್ಲು ಈ ಒಂದು ಕ್ಷೇತ್ರಕ್ಕೆ ಎಂಟು ಕಿಲೋಮೀಟರ್ ದೂರದಲ್ಲಿ ಸೇರಿದೆ. ಇದರ ಇತಿಹಾಸ ಏನು ಅಂದರೆ, ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಮಹಾಭಾರತ ಅರ್ಜುನ ಪ್ರತಿಷ್ಠೆ ಅಂದರೆ ಆ ಲೆಕ್ಕ ತಗೊಂಡ್ರೆ ನಾಲ್ಕು ಸಾವಿರ ವರ್ಷಗಳ ದೇವಸ್ಥಾನದ ಇತಿಹಾಸ. ಮಹಾಭಾರತ ಅರ್ಜುನ ಪ್ರತಿಷ್ಠೆ ಮಾಡ್ತಕ್ಕಂಥದ್ದು ಮಹಾನುಭಾವ. ಇಂದಿನ ಒಂದು ವರ್ಷಗಳಲ್ಲಿ ಈ ಒಂದು ಕ್ಷೇತ್ರ ಮಹಾಕ್ಷೇತ್ರ ಆಗಿತ್ತು. ಮತ್ತೆ ಇಲ್ಲಿ ಐನೂರ ಒಂದು ಬರೀ ಬ್ರಾಹ್ಮಿನ್ಸ್ ಮನೆಯೇ ಇತ್ತು ಈ ಗ್ರಾಮದಲ್ಲಿ. ಈ ಊರಿನ ಮಧ್ಯದಲ್ಲಿರ್ತಕ್ಕಂಥ ದೇವಸ್ಥಾನ ಆಗಿನ ಇದರಲ್ಲಿ ಈಗ ಎಲ್ಲ ಶಿಥಿಲವಾಗಿಬಿಟ್ಟು ದೇವಸ್ಥಾನ ಮಾತ್ರ ಉಳ್ಕೊಂಡಿದೆ. ಮತ್ತು ಈ ದೇವಸ್ಥಾನದ ಇತಿಹಾಸ ಏನಂದರೆ, ನಮ್ಮ ವಂಶ ಪರಂಪರವಾಗಿ ನಾಲ್ಕು ವಂಶಗಳಿಂದ ಈ ಸ್ವಾಮಿಯ ನಮ್ಮ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಕ್ಕಂಥದ್ದು. ನಮ್ಮ ತಂದೆಯವರು, ಅವರ ತಾತ, ಅವರ ತಾತ, ಒಂದು ನಾಲ್ಕು ತಲೆಮಾರಿಂದ ಈ ಕ್ಷೇತ್ರದಲ್ಲಿ ನಾವು ಸ್ವಾಮಿಯ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗಲೂ ಅದೇ ರೂಢಿಯಲ್ಲಿದೆ. ಭಗವಂತನ ಒಂದು ಏನು ವಿಶೇಷತೆ ಅಂದರೆ, ಈ ಗುಮ್ಮಳಾಪುರದಲ್ಲಿ ನೂರೊಂದು ಕೆರೆ, ನೂರೊಂದು ಬಾವಿ, ನೂರೊಂದು ಗುಹೆ, ನೂರೊಂದು ದೇವಸ್ಥಾನ. ಅಂದರೆ ಇದೇ ಊರಲ್ಲೆಲ್ಲ ಈ ಸವರಣ ಸರೌಂಡಿಂಗ್ ಪೂರ್ತಿ. ಅಂದರೆ ನಿಮಗೆ ಕೆಲವೆಲ್ಲ ಶಿಥಿಲವಾಗಿದೆ, ಕೆಲವೆಲ್ಲ ಸಿಗುತ್ತೆ, ಕೆಲವೆಲ್ಲ ಈಗಲೂ ಸಿಗುತ್ತೆ.
ಇವಾಗ ನೋಡಕ್ ಸಿಗುತ್ತೆ. ಓಕೆ.
ಅದರಲ್ಲೂ ಈ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಇದು ಏನಂದರೆ ಬಹಳ ಪುರಾತನವಾದ ದೇವಸ್ಥಾನ. ಈ ಭಗವಂತನ ಒಂದು ಸನ್ನಿಧಿಯಲ್ಲಿ ಬಹಳ ಇತಿಹಾಸ ಇದೆ. ಇದು ಫಾಲ್ಗುಣ ಶುದ್ಧ ಪೌರ್ಣಮಿ ಎಂದು ಬ್ರಹ್ಮರಥೋತ್ಸವ ಐದು ದಿವಸಗಳ ಕಾಲ ಪಾಂಚರಾತ್ರ ಆಗಮೋಕ್ತವಾಗಿ ಶಾಸ್ತ್ರೋಕ್ತವಾಗಿ ಚೆನ್ನಾಗಿ ನಡೆಯುತ್ತೆ. ಭಕ್ತಾದಿಗಳು ತುಂಬ ದೂರದಿಂದ ಬರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ತುಂಬ ದೂರದಿಂದ ಭಕ್ತಾದಿಗಳು ತುಂಬ ಜನ ಇದ್ದಾರೆ. ವರ್ಷಕ್ಕೊಂದ್ಸಾರಿ ಸೇವೆಗಳೆಲ್ಲ ಚೆನ್ನಾಗಿ ಸರಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಶ್ರಾವಣ ಮಾಸದಲ್ಲಿ ನಾಲ್ಕು ಶನಿವಾರಗಳು ಕೂಡ ವಿಶೇಷವಾಗಿ ಪೂಜೋಪಕರಣಗಳು ಮತ್ತು ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರಗಳು ಎಲ್ಲ ರೀತಿ ಸೇವೆಗಳು ಬಹಳ ಚೆನ್ನಾಗಿ ನಡೆಯುತ್ತೆ.
ಮತ್ತೆ ಈ ದೇವಾಲಯಕ್ಕೆ ಬಂದು ವಿಶೇಷತೆ ಏನಿದೆ ಈ ಒಂದು ದೇವಾಲಯದಲ್ಲಿ?
ವಿಶೇಷತೆ ಏನು ಅಂದರೆ, ಸ್ವಾತಿ ನಕ್ಷತ್ರದ ಸ್ವಾಮಿಯದು ಒಂದು ಸ್ವಾತಿ ನಕ್ಷತ್ರ. ಆ ಸ್ವಾತಿ ನಕ್ಷತ್ರದಲ್ಲಿ ಪ್ರತಿ ಸ್ವಾತಿ ನಕ್ಷತ್ರಕ್ಕೂ ವಿಶೇಷವಾಗಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರ ಮತ್ತು ಸುದರ್ಶನ ಹೋಮ ನಡೆಯುತ್ತೆ. ಭಕ್ತಾದಿಗಳಲ್ಲಿ ಭಾಗವಹಿಸ್ತಾರೆ. ಎಲ್ಲ ರೀತಿಯಲ್ಲೂ ಭಗವಂತನ ಸೇವೆಯಿಂದ ಎಲ್ಲರಿಗೂ ಒಳ್ಳೆಯದಾಗಿದೆ. ಮತ್ತು ನರಸಿಂಹ ಜಯಂತಿ ಮೇ ತಿಂಗಳಲ್ಲಿ ಬರತಕ್ಕಂಥದ್ದು ನರಸಿಂಹ ಜಯಂತಿ. ಅದರಲ್ಲೂ ಕೂಡ ವಿಶೇಷವಾಗಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ವಿಶೇಷವಾದ ಅಲಂಕಾರ, ಮಹಾ ಸುದರ್ಶನ ಹೋಮವನ್ನು ಮಾಡತಕ್ಕಂಥದ್ದು. ಅದರಲ್ಲೂ ಭಕ್ತಾದಿಗಳು ತುಂಬ ಜನ ಅದ್ರಲ್ಲಿ ಪಾಲ್ಗೊಳ್ತಾರೆ. ಅದು ವಿಶೇಷತೆ ಕೂಡ ಭಗವಂತನ ಕೃಪೆಯಿಂದ ಚೆನ್ನಾಗಿ ಆಗಿದೆ ಎಲ್ಲರಿಗೂ. ಮತ್ತೆ ವೈಕುಂಠ ಏಕಾದಶಿ, ವೈಕುಂಠ ಏಕಾದಶಿ ಸ್ವಾಮಿಯ ವೈಕುಂಠ ದ್ವಾರ ಪೂಜೆ ಮತ್ತು ವಿಶೇಷ ಪೂಜೆಗಳು ಮತ್ತು ಹೋಮಾದಿಗಳು ಕೂಡ ನಡೆಯುತ್ತೆ. ಅದರಲ್ಲೂ ಕೂಡ ಭಗವಂತನ ಕೃಪೆಯಿಂದ ಎಲ್ಲರಿಗೂ ಕೂಡ ವಯಸ್ಸಾಗಿದೆ. ಮತ್ತು ಇದು ಒಂದು ಈ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಸರ್ಪದ ಭಗವಂತನ ಒಂದು ಸರ್ಪ ನವಗ್ರಹ ಇದೆ.
ನವಗ್ರಹ ಇದೆ,
ಅದರಲ್ಲಿ ವಿಶೇಷತೆ ಏನು ಅಂದರೆ, ಇದು ತುಂಬ ವರ್ಷಗಳಿಂದ ಕೂಡ ಇಲ್ಲಿ ಸರ್ಪ ಸಂಚಾರ ಇದೆ, ಈಗಲೂ ಕೂಡ ಇದೆ.
ಈಗಲೂ ಕೂಡ ಇದೆ.
ಭಕ್ತರಿಗೆ ಎಲ್ಲರಿಗೂ ದರ್ಶನ ಕೊಡುತ್ತೆ, ಆಗ ಕೊಡುತ್ತೆ. ಯಾರಿಗೂ ಅದರಿಂದ ನಮ್ಗೆ ತೊಂದರೆ ಆಗಿಲ್ಲ, ಭಗವಂತನು ಕೂಡ ನಮ್ಗೆ ತೊಂದರೆ ಕೊಟ್ಟಿಲ್ಲ. ಹಾಗಾಗಿ ದರ್ಶನ ಕೊಡ್ತಾರೆ. ಎಲ್ಲ ರೀತಿಯಲ್ಲಿ ಭಗವಂತ ಒಳ್ಳೇದು ಮಾಡಿದೆ, ಎಲ್ಲರಿಗೂ ಆಗಿದೆ. ಒಂದು ಈ ಒಂದು ಇದರಲ್ಲಿ ಏನು ಅಂದರೆ ಸುದರ್ಶನ ಹೋಮ ಮತ್ತೆ ಸರ್ಪ ಸಂಸ್ಕಾರ. ಸರ್ಪದೋಷ ಇದ್ರೆ ಇಲ್ಲಿ ಬಹಳ ಬಹಳ ನಿವಾರಣೆ ಆಗಿ ಎಲ್ಲ ರೀತಿಯಲ್ಲೂ ಭಗವಂತನ ಕೃಪೆಯಿಂದ ಎಲ್ಲರಿಗೂ ಒಳ್ಳೇದಾಗಿದೆ. ವಿಶೇಷಗಳು ಇಷ್ಟಿದೆ.
ಈಗ ದೂರ ಬಾರ ಊರುಗಳಿಗೆ ಹೋಗಿ ಎಲ್ಲ ಮಾಡಿಸ್ಕೊಂಡ್ ಬರ್ತಾರಲ್ಲ, ಈಗ ಬಂದು ಇಲ್ಲೇ ಬಂದು ಮಾಡಿಸ್ಕೊಂಬೋದು ಅಂತ ನೀವು ಹೇಳ್ತಾ ಇದ್ದೀರಿ.
ಖಂಡಿತವಾಗಿ ಇಲ್ಲಿ ನೆರವೇರಿಸ್ಕೊಳ್ಳಿ. ಪ್ರತಿ ಒಂದು ಕಾರ್ಯ ಕೂಡ ನಿಮ್ಗೆ ಏನೇ ಒಂದು ಸಿದ್ಧತೆ ಆಗ್ಬೇಕಿದ್ರೆ ಭಗವಂತನ ಕೈಂಕರ್ಯ ಪಾಲ್ಗೊಳ್ಳಿ, ಎಲ್ಲ ರೀತಿಯಲ್ಲೂ ಒಳ್ಳೇದಾಗುತ್ತೆ ಎಲ್ಲ.
ಹ್ಮ್. ಮತ್ತೆ ಇಷ್ಟು ಒಂದು ಇದಿದ್ರು, ಟೆಕ್ನಾಲಜಿ ಇಂಪ್ರೂವ್ ಆಗಿದ್ರು, ಬೇರೆ ದೇವಸ್ಥಾನಗಳೆಲ್ಲ ಇಂಪ್ರೂವ್ ಆಗಿದ್ರು, ನಿಮ್ಮ ದೇವಾಲಯ ಇದು ಸಾರಿ ಈ ದೇವಾಲಯ ಯಾಕೆ ಇದೇ ತರ ಇದೆ? ಯಾಕೆ ಜನ ಮನ್ಸು ಮಾಡ್ತಾ ಇಲ್ವಾ?
ಒಳ್ಳೆ ಪ್ರಶ್ನೆ ಕೇಳಿದ್ರೆ, ಈ ಪ್ರಶ್ನೆ ಕೇಳಿದಕ್ಕೆ ಏನು ಅಂದ್ರೆ, ಇದು ತಮಿಳುನಾಡಿನ ಬಾರ್ಡರ್ ದೇವಸ್ಥಾನ ಇದೆ, ಇದು ಕರ್ನಾ ಗಡಿಯ ಭಾಗದಲ್ಲಿದೆ.
ಗಡಿ ಭಾಗದಲ್ಲಿದೆ.
ಕರ್ನಾಟಕದಲ್ಲಿ ಈ ದೇವಸ್ಥಾನ ಇತ್ತು ಅಂದ್ರೆ ಮಹಾಕ್ಷೇತ್ರ ಆಗ್ತಾ ಇತ್ತು. ಈ ತಮಿಳುನಾಡಲ್ಲಿ ದೇವಸ್ಥಾನಗಳಲ್ಲಿ ಕೆಲವು ದೇವಸ್ಥಾನಗಳು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಕೆಲವು ದೇವಸ್ಥಾನಗಳು ಈಗಲೂ ಕೂಡ ಈ ದೇವಸ್ಥಾನ, ಈ ಕ್ಷೇತ್ರ ಇಲ್ಲಿದೆ ಅಂತ ಕೇಳೋಕೆ ಕೆಲವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ಈಗ ಈಗ ಸ್ವಲ್ಪ ಒಂದು ಎಂಟತ್ತು ವರ್ಷದಿಂದ ಪ್ರಚಾರ ಮಾಡಿ ನಿಮ್ಮಂತ ಒಂದು ಆ, ನಮ್ಮ ವಿಡಿಯೋ ಮತ್ತು ಯೂಟ್ಯೂಬರ್ಸ್ ಎಲ್ಲ ಬಂದು ಸ್ವಲ್ಪ ಪ್ರಚಾರ ಮಾಡಿದ್ದಕ್ಕೆ ಈಗ ತುಂಬಾ ದೂರದಿಂದ ಭಗವಂತನ ಕೈಂಕರ್ಯಕ್ಕೆ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಯೂಟ್ಯೂಬರ್ಸು.
ಅದಕ್ಕೆ ನಾವು ಚಿರಋಣಿಗಳು. ಮತ್ತೆ ಈ ಒಂದು ಗಡಿ ಭಾಗದಲ್ಲಿರೋದ್ರಿಂದ, ಈ ಒಂದು ತಮಿಳುನಾಡಿನ ಬಾರ್ಡರ್ ಇರೋದ್ರಿಂದ ಈ ದೇವಸ್ಥಾನಕ್ಕೆ ಇಂಪ್ರೂವ್ಮೆಂಟ್ ತಕ್ಕ ಮಾತಕ್ಕಂಥದ್ದು ಇದು ಮುಜರಾಯಿ, ತಮಿಳು ಮುಜರಾಯಿ ದೇವಸ್ಥಾನ, ತಮಿಳುನಾಡಿನ ಮುಜರಾಯಿ ದೇವಸ್ಥಾನ ಲೆಕ್ಕದಲ್ಲಿದೆ. ಆ ಒಂದು ಇದರಲ್ಲಿ ನಮ್ಮ ಭಕ್ತಾದಿಗಳು ಸ್ವಲ್ಪ ಇದಕ್ಕೆ ಗಮನ ಕೊಟ್ಟಿಲ್ಲ. ಇದರಿಂದ ಸ್ವಲ್ಪ ಸ್ವಲ್ಪ ಶಿಥಿಲವಾಗಿ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಇಷ್ಟು ಹೇಳಬಲ್ಲೆ.
ಓಕೆ, ಧನ್ಯವಾದಗಳು ನೀವೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಒಂದು ದೇವಾಲಯದ ಬಗ್ಗೆ.
ಸರ್ವೇ ಜನಾನಾಹ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವರಿಗೂ ಭಗವಂತನ ಆಶೀರ್ವಾದ.
ಸರ್, ನಮ್ಮ ಹೆಸರು ಮಾದೇಶ್ ಅಂದ್ಬಿಟ್ಟು.
ನೀವು ಎಷ್ಟು ವರ್ಷಗಳಿಂದ ಈ ಒಂದು ದೇವಾಲಯಕ್ಕೆ ಬರ್ತಾ ಇದ್ದೀರಾ ನೀವು?
ಸರ್, ನಮಗೆ ಬುದ್ಧಿ ಬಂದಾಗಿನಿಂದನೂ ನಮಗೆ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ. ನಾವು ಬ ಬುದ್ಧಿ ಬಂದಾಗಿನಿಂದ ನಮ್ಮ ತಾತನ ಕಾಲದಿಂದನೂ ಬರ್ತಾ ಇದ್ದಾರೆ, ನಮ್ಮ ತಂದೆಯವರು ಬರ್ತಾ ಇದ್ದಾರೆ. ನಾವು ಹುಟ್ಟಿ ಬುದ್ಧಿ ಬಂದಾಗಿನಿಂದ ನಾವು ಬರ್ತಾ ಇದ್ದೀವಿ.
ಮತ್ತೆ ನೀವು ಬಂದಾಗಿಂದ ದೇವಸ್ಥಾನ ಇದೇ ಥರ ಇದೆಯಾ?
ಹೌದು ಸರ್, ಇದೇ ಥರ ಇದೆ. ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯಿತು, ಕಾಂಪೌಂಡ್ ಅದು ಇದು. ಏನಂದ್ರೆ ಈ ವಾ ದೇವಸ್ಥಾನಕ್ಕೆ ವರಮಾನ ಏನೂ ಇಲ್ಲ.
ಹಾಂ,
ಏನೋ ಇರೋ ಅಂಥ ಮಹಾನುಭಾವರು ವ್ಯಕ್ತಿಗಳು ಏನೋ ದಾನಿಗಳು ಕೊಟ್ಟು ಇದು ಮಾಡಿ ಇಂಪ್ರೂವ್ಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇನ್ನ ಕರುಣೆ ತೋರಿಸಿಲ್ಲ.
ಒಂದು ಸ್ವಲ್ಪ ಸ್ವಲ್ಪ ಆಗುತ್ತೆ. ಆಮೇಲೆ ಮುಜರಾಯಿ ಇಲಾಖೆ ಗೌರ್ಮೆಂಟ್ ಅಂತ ಆಗಿದೆ, ಅದು ಮಾಡಂಗೆ ಆಗಿರೋದ್ರಿಂದ ಏನು ಇಂಪ್ರೂವ್ಮೆಂಟು ಅವ್ರು ಏನು ಮಾಡಲ್ಲ ಗೌರ್ಮೆಂಟ್ ಅವರು.
ಓಕೆ, ಇಲ್ಲೆಲ್ಲ ಭಕ್ತಾದಿಗಳೇ ಬಂದು ಮಾಡಬೇಕು.
ಅದಕ್ಕೇನು ಭಕ್ತಾದಿಗಳೇ ಮಾಡಬೇಕು.
ಓಕೆ, ನೀವು ಎಲ್ಲ ಇದೆಲ್ಲ ಇಂಪ್ರೂವ್ಮೆಂಟ್ ಆದರೆ ನೀವೆಲ್ಲ ಕೈ ಜೋಡಿಸ್ತೀರಾ ಅಂತ ಹೇಳ್ತೀರಾ?
ಏನೋ ಆದಷ್ಟು ಜೋಡಿಸ್ತೀವಿ ಸರ್. ಭಗವಂತನ ಏನು ಕೊಟ್ಟರೆ ಅದ್ರಲ್ಲಿ ನಾವು ಜ- ಮಾಡ್ತೀವಿ.
ಓಕೆ, ನಿಮ್ಮ ಕೈಯಲ್ಲಾದಷ್ಟು ನಿಮ್ಮ ಕೈಯಲ್ಲಾದಷ್ಟು ಇದು ಮಾಡ್ತೀರಾ.
ಏನೋ ಇನ್ನ ಇದು ಚೆನ್ನಾಗಿರೋಂಥ ಬ ಭಕ್ತಾದಿಗಳು ಏನೋ ಕರುಣೆ ತೋರಿಸಿ ಈ ದೇವಸ್ಥಾನಕ್ಕೆ ಅನುಕೂಲ ಆಗಲಿ, ಒಳ್ಳೆ ಇಂಪ್ರೂವ್ಮೆಂಟ್ ಆಗಲಿ ಅಂದ್ಬಿಟ್ಟು ಕೈ ಜೋಡಿಸಿದ್ರೆ ಚೆನ್ನಾಗಾಗುತ್ತೆ. ಒಳ್ಳೆ ಪುರಾತನ ಕಾಲದ ದೇವಸ್ಥಾನ, ಒಳ್ಳೆ ಪವರ್ಫುಲ್ ದೇವಸ್ಥಾನ, ಒಳ್ಳೆ ಮಹಿಮೆ ಇದೆ. ಏ, ಜನಗಳಿಗೆ ಏನು ಕಷ್ಟ ಇದ್ರು ನೆರವೇರಿಸೋಂಥ ಶಕ್ತಿ ಇದೆ ಇಲ್ಲ ಅಪ್ಪನಿಗೆ.
ಓಕೆ,
ನಾವು ನೋಡ್ದಂಗೆ ಎಲ್ಲೆಲ್ಲಿಂದನೂ ಬರ್ತಾರೆ, ತುಂಬಾ ದೂರದಿಂದ ಬರ್ತಾರೆ, ಜನ ಹೇಳಿನೇ ಬರ್ತಾರೆ. ನರಸಿಂಹಸ್ವಾಮಿ ಅಂದ್ರೆ ಉಗ್ರ ರೂಪ, ಒಳ್ಳೆ ಒಳ್ಳೇದಾಗುತ್ತೆ ಅಂತ ಎಲ್ಲರಿಗೂ ಅಭಿಪ್ರಾಯ ಇದೆ, ಬರ್ತಾರೆ. ಆದ್ರೆ ಇಂಪ್ರೂವ್ಮೆಂಟ್ಗೆ ಕಾರಣ ಇಲ್ಲಿ ವ್ಯವಸ್ಥೆ ಇಲ್ಲ, ವರಮಾನ ಏನೂ ಇಲ್ಲ ಸರ್ ಮುಖ್ಯವಾಗಿ.
ವ್ಯವಸ್ಥೆ ಇಲ್ಲ ಇಲ್ಲಿ. ಓಕೆ,
ಅದೇ ಪ್ರಾಬ್ಲಮ್ ಇಲ್ಲಿ. ವರಮಾನ ಇದ್ರೆ ಡೆವಲಪ್ಮೆಂಟ್ ಆಗ್ಬಿಡ್ತಾ ಇತ್ತು. ಏನೋ ಭಕ್ತಾದಿಗಳು ಯಾರನ್ನ ಏನಾನ ಮಾಡಿದ್ರೆ ಮಾಡ್ದಂಗ, ಇಲ್ಲಾಂದ್ರೆ ಬೇರೆ ತರ ಗೌರ್ಮೆಂಟ್ ಬೇರೆ ಆಗ್ಬಿಟ್ಟು ಅವ್ರು ಏನು ಇಡ್ಸ್ ಇದು ಮಾಡ್ಕೊಳೋದಿಲ್ಲ.
ಈ ಕಡೆ ಕರುಣೆ ತೋರಿಸಿಲ್ಲ ಅವರು ಕೂಡ.
ಹಾ, ಅವ್ರೇನಾದ್ರು ಉಂಡಿಗೆ ಸೀಲ್ ಹಾಕ್ಬಿಡ್ತಾರೆ, ಯಾವಾಗ ಬಂದು ಉಂಡಿ ಇದು ಮಾಡ್ಕೊಂಡು ಹೋಗ್ತಾರೆ.
ಹೌದು.
ಅಷ್ಟು ಬಿಟ್ರೆ ಅವ್ರನಿಂದ ಏನು ಇಲ್ಲಿ ಉಪಯೋಗ ಆಗ್ತಾ ಇಲ್ಲ.
ಓಕೆ, thank you, ಧನ್ಯವಾದಗಳು.
ಧನ್ಯವಾದಗಳು.
ಜಗತ್ಪತಿಯೇ ನಮಃ ಓಂ ಕೀರ್ತಿದಾಕ್ಷಾಯ
ಸ್ನೇಹಿತರೆ, ಹಾಗೆ ಈ ಒಂದು ದೇವಾಲಯಕ್ಕೆ ಹೋಗುವಂತ ದಾರಿಯಲ್ಲಿ ಒಂದು ಪುಟ್ಟ ಶಿವಾಲಯ ಕಾಣಿಸ್ತು. ಬನ್ನಿ, ಆ ದೇವಾಲಯನ ಸ್ವಲ್ಪ ಹಾಗೆ ನೋಡ್ಕೊಂಡು ಹೋಗ್ಬಿಡೋಣ. ಸ್ನೇಹಿತರೆ, ಶಿವಾಲಯ ಅಲ್ಲ ಇದು, ಇದು ವೀರಭದ್ರ ಸ್ವಾಮಿಯ ಒಂದು ದೇವಾಲಯ. ಶಿವನ ಮೊದಲ ಮಗ, ಶಿವನ ಪ್ರತಿರೂಪ ಶ್ರೀ ವೀರಭದ್ರ ಸ್ವಾಮಿ. ದೇವಸ್ಥಾನ ಕ್ಲೋಸ್ ಆಗಿದೆ, ಈಗ ಹಾಗೆ ಹೋಗೋಣ ಬನ್ನಿ. ಆ, ಸ್ನೇಹಿತರೆ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪುರಾತನ ದೇವಾಲಯದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ S K T V Kannada ಅಂತೇಳಿ. ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ.